ಬೇಕೇ ಬೇಕು, ಬೇಕೇ ಬೇಕು, ಟೆಂಡರ್ ರದ್ದು ಆಗಲೇಬೇಕು, ಆಗಲೇಬೇಕು, ಟೆಂಡರ್ ರದ್ದು ಆಗಲೇಬೇಕು,
ಓ ಸೀದಾಗಡೆ ತಿರ್ಗತ್ತೇಳ್ರಿ.
ಟೆಂಡರ್ ರದ್ದು ಆಗಲೇಬೇಕು.
ಟೆಂಡರ್ ರದ್ದು ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಟೆಂಡರ್ ರದ್ದು ಆಗಲೇಬೇಕು, ಬೇಕೇ ಬೇಕು. ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಟೆಂಡರ್ ರದ್ದು ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾವು ಡಿ ಡಿ ಅವರ ಕಚೇರಿ ಮುಂದೆ ಹೋರಾಟ ಮಾಡ್ತಿದ್ದೀವಿ. ಯಾವ ಕಾರಣಕ್ಕಪ್ಪ ಅಂದ್ರೆ, ಈಗಾಗಲೇ ನಮ್ಮ ಅಂಗವಿಕಲರ ಕಲ್ಯಾಣ ಅಧಿಕಾರಿಗಳು ಟೆಂಡರ್ ಮುಖಾಂತರ ವಿಕಲಚೇತನರ ಒಂದು ಹೊರಗುತ್ತಿಗೆ ಆಧಾರ ನೇಮಕಾತಿಗಳನ್ನು ಮಾಡ್ಕೋಬೇಕಾಗಿತ್ತು. ಅದನ್ನು ಬಿಟ್ಟು ಅವರು ಲಾಟ್ರಿ ಮುಖಾಂತರ ಮಾಡಿದ್ದಾರೆ. ಅದನ್ನು ರದ್ದುಪಡಿಸಿ ನಮ್ಮ ವಿಕಲಚೇತನರಿಗೆ ನ್ಯಾಯ ದೊರಕಿಸ್ಬೇಕಂತೇಳಿ ಇವತ್ತಿನ ದಿವಸ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಸರ್ ಹೆಸರು ರೀ?
ವಿನೋದ್ ಖೇಡ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾಧ್ಯಕ್ಷ.
ಹೇಳ್ರಿ. ಹಾಂ.
ಇವತ್ತಿನ ದಿವಸ ನಮ್ಮ ಜಿಲ್ಲಾ ಕಲ್ಯಾಣ ಅಂಗವಿಕಲ ಅಧಿಕಾರಿಗಳು ಏನು ಒಂದು ಸಹಾಯವಾಣಿಗೋಸ್ಕರ ಒಂದು ಟೆಂಡರ್ ಕರಿಬೇಕಂತ ಒಂದು ಸರ್ಕಾರ ಆದೇಶ ಮೇರೆಗೆ ಸುಮಾರು ವರ್ಷದಿಂದ ಅದು ನೆನೆಗುದಿಗೆ ಬಿದ್ದು ಈಗ ಹೊರ ಈಗ ಬಂದಂಥ ಈ ಒಂದು ನಮ್ಮ ಜಿಲ್ಲಾ ಕಲ್ಲ ಕಲ್ಯಾಣ ಅಂಗವಿಕಲ ಅಧಿಕಾರಿಗಳು ಅದು ಒಂದು ಆ ಟೆಂಡರ್ ನಾಲ್ಕು ಮಂದಿ ಟೆಂಡರ್ನವರು ಆ ನಾಲ್ಕು ಮಂದಿ ಜೊತೆಯಲ್ಲಿ ಸೇರಿ ಒಬ್ಬರಿಗೆ ಶಾಮಿಲ್ ಮಾಡ್ಕೊಂಡು ಒಬ್ಬರಿಗೆ ಶಾಮಿಲ್ ಮಾಡ್ಕೊಂಡು ಚೀಟಿ ಎತ್ತುವುದ್ರ ಮೂಲಕ ಆ ಟೆಂಡ್ರನ್ನು ಅವ್ರೇನು ಮಾಡಿದಾರೆ, ಪಾಸ್ ಮಾಡಿಬಿಟ್ಟಿದ್ದಾರೆ. ಯಾವ ರೀತಿಯಪ್ಪ ಅಂದರೆ ಈಗ ಸರ್ಕಾರಿ ಆದೇಶ ಅದ ಅದು, ಈ ಟೆಂಡ್ರ್ ಕಂಪಲ್ಸರಿ ಏನಪ್ಪ ಅಂದ್ರೆ ಅದು ಅದು ಏನಪ್ಪ ಚೀಟಿ ಎತ್ತೋದ್ರ ಮೂಲಕ ಆಗಬಾರ್ದು ಅಂತೇಳಿ. ನಾಲ್ಕು ಮ ಅವ್ರು ಹೇಳೋದೇನಪ್ಪ ಅಂದ್ರೆ ನಾಲ್ಕು ಮಂದಿ ಸೇಮ್ ಹಾಕಿದಾರ ಅಂತೇಳಿ. ಬಟ್ ನಾಲ್ಕು ಮಂದಿ ಸೇಮ್ ಟೆಂಡರ್ ಹಾಕೋದು ಯಾ ಹಾಕೇ ಇಲ್ಲ. ಆದರೆ ಇವರು ಅಧಿಕಾರಿಗಳು ತಾವು ಉಳಿಬೇಕಂತೇಳಿ ನಾಲ್ಕು ಮಂದಿ ಸೇಮ್ ಟೆಂಡರ್ ಹಾಕ್ಯಾರ. ಅದಕ್ಕೆ ಒಬ್ಬನ ಹೆಸರಲ್ಲಿ ಚೀಟಿ ಎತ್ತಿ ಕೊಟ್ಟಿವಿ ಅಂತ ಹೇಳ್ತಾರೆ. ಆ ಒಬ್ಬನ ಚೀಟಿ ಒಳಗೆ ಈ ಒಟ್ಟು ನಾಲ್ಕು ಮಂದಿ ಒಬ್ಬಂದೇ ಒಂದೇ ಹೆಸರ ನಾಲ್ಕು ಚೀಟಿ. ಆದ್ರೆ ಇವರು ಅಧಿಕಾರಿಗಳು ಗೋಲ್ಮಾಲ್ ಮಾಡಿ ಏನು ಮಾಡ್ಯಾರ, ಒಬ್ಬನ ಹೆಸರಿಗೆ ಕೊಟ್ಟಿದ್ದಾರೆ. ಅದು ಸರ್ಕಾರಿ ಆದೇಶ ಏನಪ್ಪ ಅಂತ ಹೇಳಿದ್ರೆ ಅದು ಕಂಪಲ್ಸರಿ. ಒಂದು ಇನ್ನೊಂದು ಏನಪ್ಪ ಅಂದ್ರೆ ನಮ್ಮದು ಐವತ್ತೊಂದು ಐವತ್ತೆರಡು ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗೆ ಗೊತ್ತಿಲ್ಲ. ಎರಡು ಸಾವಿರ ಹದಿನಾರದ ಆಕ್ಟ್ ಪ್ರಕಾರ ಐವತ್ತೊಂದು ಐವತ್ತೆರಡು ಏನು ಹೇಳ್ತದಪ್ಪ ಅಂದ್ರೆ ಕಂಪಲ್ಸರಿ. ನೋಡ್ರಿ ಸ್ನೇಹಿತರೆ, ಆ ಒಬ್ಬ ಟೆಂಡರ್ದವರು ಏನು ನಮ್ಮ ಅಂಗವಿಕಲತೆ ನೋಡ್ಲಿಕ್ಕೆ ಅವನು ನಮಗೆ ಇಂಟರ್ವ್ಯೂ ಮಾಡ್ಬೇಕಂದ್ರೆ ನಾವು ಮೂರು ಅಂತಸ್ತು ಮ್ಯಾಗ ಬಿಲ್ಡಿಂಗ್ ಇಟ್ಕೊಂಡು ನಮಗೆ ಏನು ಇಂಟರ್ವ್ಯೂ ಕರೆದಾರ. ಇದು ಏನಪ್ಪ ಅಂದ್ರೆ ಅಂಗವಿಕಲರಿಗೆ ಮಾನಸಿಕವಾಗಿ ಮಾಡೋಂಥ ಹರಾಸ್ಮೆಂಟ್. ಯಾಕಂದ್ರೆ ಇದು ಎರಡು ಸಾವಿರ ಹದಿನಾರದ ಆ್ಯಕ್ಟ್ ಪ್ರಕಾರ ನಮ್ಮ ಮಾನ್ಯ ಜಿಲ್ಲಾ ಅಧಿಕಾರಿಗಳು ಇದನ್ನು ಕೇಸ್ ದಾಖಲೆ ಮಾಡ್ಕೋಬೇಕು, ಮಾಡ್ಕೊಂಡು ಅವರು ಎಫ್ ಆರ್ I ಮಾಡಿ ಕೇಸ್ ಹಾಕಬೇಕು. ಬಟ್
ಇದ್ರ ಬಗ್ಗೆ ನೀವು ಇಲ್ಲಿ ಬಂದು ಪ್ರತಿಭಟನೆ ಮಾಡತ್ರಿ, ಇವ್ರು ಮನವಿ ಕೊಟ್ಟಿರೋ, ಇಲ್ಲಿ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿರೋ, ಇಲ್ಲಿ ಇಲ್ಲಿ ಕ- ಬ- ಇಲ್ಲಿ ಡಿ ಡಿ ಅವ್ರಿಗೆ ಮನವಿ ಕೊಟ್ರು?
ಇಲ್ಲಿ ನಮ್ಮ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗೆ, ನಮ್ಮ ಡಿ ಡಿ ಅವರಿಗೆ ಸುಮಾರು ಸಾರ್ತಿ ಮನವಿ ಕೊಟ್ಟಿವಿ. ಮನವಿ ರಿಸೀಟ್ ಬೇಕಾದ್ರೆ ನಮ್ಮ ಬತ್ತಾಗದ ನಾವು ಮನವಿ ಕೊಡ್ತೀವಿ.
ಅದ್ರ ಬಗ್ಗೆ ಆಯ್ತು. ಇವ ಇವತ್ತು ಏನು ಮಾಡತ್ತೀರಿ? ಬರೀ ಪ್ರತಿಭಟನೆ ಅಷ್ಟೇ ಮಾಡತ್ತೀರಿ ಇವತ್ತು?
ಇವತ್ತಿನ ದಿವಸ ನಾವು ಇಲ್ಲಿ ದಿನ ಹೋಗೋದಿಲ್ಲ. ಅದು ಟೆಂಡರ್ ಕ್ಯಾನ್ಸಲ್ ಆಗೋ ತನಕ ಅವ್ರು ಡಿ ಡಿ ಅವ್ರು ಹತ್ತಕ್ಕೆ ಬರಲಿ, ಇನ್ನೊಂದು ತಾಸ್ನಾಗ ನಾವು ಇಲ್ಲೇ ಹಾಸಿಗೆ ತಂದು ಮಕ್ಕೊಂಡು ಬಿಡ್ತೀವಿ. ಆ ಡಿ ಡಿ ಅವ್ರು ಯಾವಾಗ ಯಾಕೆ ಬರ್ಬೇಕು ಅವ್ರು?
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಅಶೋಕ್ ವಾಲಿಕಾರ್, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಬಿಜಾಪುರ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಕಾರ್ಯಾಲಯದಲ್ಲಿ ನಡೆಯುತ್ತಿರುವ ಅಂಗವಿಕಲರ ಸಹಾಯವಾಣಿ ಕೇಂದ್ರದಲ್ಲಿ ಅಂಗವಿಕಲರನ್ನು ನೇಮಕ ಮಾಡ್ಕೋಬೇಕಂತ ಸರ್ಕಾರದ ಮಾರ್ಗಸೂಚಿಗಳಿದ್ರೂ ಇಲ್ಲಿವರೆಗೂ ಯಾವುದೇ ರೀತಿ ಅವರು ಅದನ್ನು ಅಲ್ಲಿ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ಅವರು ಬೆಲೆಯೂ ಕೂಡ ಕೊಟ್ಟಿಲ್ಲ. ಸೊ ಹೀಗಾಗಿ ಸುಮಾರು ಒಂಬತ್ತು ಹತ್ತು ತಿಂಗಳಿಂದ ಇದೇ ನಾವು ಮೌಖಿಕವಾಗಿ ಮತ್ತು ಪತ್ರದ ಮೂಲಕ ಸಾಕಷ್ಟು ಹಿಂದಿನ ಕಲ್ಯಾಣ ಅಧಿಕಾರಿಗಳು ಇದ್ದಾಗ ಕೂಡ ನಾವು ಅವರಿಗೆ ಸಾಕಷ್ಟು ಪತ್ರ ವ್ಯವಹಾರ ಮಾಡಿದರೆ ಯಾವುದೂ ಕೂಡ ಸ್ಪಂದನೆ ಮಾಡಿಲ್ಲ. ಇನ್ನೊಂದು ಏನೋ ದುರಂತಪ್ಪ ಅಂದ್ರೆ ಈ ಟೆಂಡ್ರ್ ಸುಮಾರು ಒಂದು ಒಂದು ತಿಂಗಳ ಹಿಂದೆ ಟೆಂಡ್ರ್ ಮಾಡ್ಯಾರ. ನಮ್ಮ ದುರ್ದೈವಕ್ಕೆ ಏನಪ್ಪ ಅಂದ್ರೆ ಯಾವ ರೀತಿ ಟೆಂಡ್ರ್ ಮಾಡ್ಯಾರ ಅಂದ್ರೆ ಲಾಟ್ರಿ ಮುಖಾಂತರ ಟೆಂಡ್ರ್ ಮಾಡ್ತಾರೆ. ಸರ್ಕಾರ ಆದೇಶದೊಳಗೆ ಲಾಟ್ರಿ ಮುಖಾಂತರ ಟೆಂಡ್ರ್ ಇತ್ತಂದ್ರೆ ಈ ಪ್ರೊಕ್ಯೂರ್ಮೆಂಟ್ ಯಾಕೆ ಇಡಬೇಕು? ಸರ್ಕಾರ ಕೂಡಲೇ ರದ್ದುಪಡಿಸ್ಬೇಕು. ಈ ಪ್ರೊಕ್ಯೂರ್ಮೆಂಟ್ ಇತ್ತು ಮತ್ತು ಈ ರೀತಿ ಇದು ಮಾಡಿದಾರೆ ಲಾಟ್ರಿ ಮುಖಾಂತರ ಎಲ್ಲರೂ ಒಂದೇ ಸೇಮ್ ನಾಲ್ಕು ಟೆಂಡ್ರ್ ಬೀಡದಾರು ಒಂದೇ ಸೇಮ್ ಹಾಕಿದ್ದಾರೆ ಅಂದ್ರೆ ಮರು ಟೆಂಡ್ರ್ ಮಾಡಲಿಲ್ಲ. ನಮಗೆ ಮ ಸರ್ಕಾರದ ಆದೇಶ ಪ್ರಕಾರ ನಮ್ಗೆ ಏನಪ್ಪ ಅಂದ್ರೆ ಟೆಂಡ್ರ್ ಲಾಟ್ರಿ ಮುಖಾಂತರ ಮಾಡ್ಬೇಕಂತ ಇತ್ತಂದ್ರೆ ನಮ್ಗೆ ಆದೇಶ ಪ್ರತಿ ಕೊಡಲಿ, ನಾವು ಇಲ್ಲಿದ್ದು ತಗಲ್ತೀವಿ. ಇವತ್ತು ನಮ್ಗೆ ಏನಪ್ಪ ಟೆಂಡ್ರ್ ರದ್ದು ಆಗ್ಬೇಕು ಅಂದ್ರೆ ನಾವು ಇಲ್ಲಿಂದ ಈ ಜಾಗ ಬಿಟ್ಟು ಹೋಗಂಗಿಲ್ಲ, ನಾವು ಇಲ್ಲೇ ಇರ್ತೀವಿ. ನಮ್ಗೆ ನ್ಯಾಯ ಸಿಗಬೇಕು, ಅಂಗವಿಕಲರಿಗೆ ನ್ಯಾಯ ಕೊಟ್ಟರೆ ನಾವು ಮುಂದೆ ಮುಂದಿಂದ ಇಲ್ಲಿ ಹೋಗ್ತೀವಿ ಅಂಥೇಳಿ ಇವತ್ತಿನ ದಿವಸ ನಾನು ಸ ನಮ್ಮ ಉಪನಿರ್ದೇಶಕರು ಕೆ ಕೆ ಚವಾಣ್ ಅವ್ರಿಗೆ ಆಗ್ರಹ ಮಾಡ್ತೀನಿ.
ಹೆಸರು
ಇವತ್ತು ನಮಗೆ ನ್ಯಾಯ ಕೊಡಬೇಕು ಇವತ್ತಿನ ದಿವಸ ಅಂತ ನಾನು ಅವ್ರಿಗೆ ಆಗ್ರಹ ಮಾಡ್ತೀನಿ.
ಹೆಸರು ಹೇಳ್ರಿ.
ಮಲ್ಲಿಕಾರ್ಜುನ್ ಹೊಸಪ್ಪ ಉಮ್ರಾನಿ, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅಂಗವಿಕಲ ಹಾಗೂ ಪಾಲಕರ ಒಕ್ಕೂಟ.
ಲೆಟರ್ ಕೊಡ್ರಿ ಎಂಟು ದಿವಸ.
ಅವಕಾಶ ಕೊಡ್ರಿ ಮಾತ ಪರಿಹಾರ
ಅಲ್ಲ ನಮಗೆ ಇಲ್ಲ
ಈಗ ಸರ್,
ಇಲ್ಲ ಸರ,
ಈ ಟೆಂಡರ್ ಹಾ
ನಾವೇನ ಇನ್ನು ಮುಂದೆ ಅದನ್ನ ಆಗ್ಬಾರ್ದು ಅಂತ
ಬಂದಾಗ ನಾವು ಒಟ್ಟು ಲೆಟರ್ ಕೊಟ್ಟಿದ್ವಿ.
ಹಂಗೆಲ್ಲ ನಾನಿಂದ ತಪ್ಪಂತಿಲ್ರಿ, ಅವಕಾಶ ಕೊಡ್ರಿ ಸರ್, ಅವಕಾಶ ಕೊಡ್ರಿ.
ಇಲ್ಲಿ ಬನ್ನಿ, ಒಂದು ಮಿನಿಟ್, ಒಟ್ಟು ಅಧಿಕಾರಿಗೆ ಲೆಟರ್ ಕೊಟ್ಟಿದ್ವಿ.
ಅವ್ರ ಸರ್ ಬಂದ್ರೆ ಮಾತಾಡ್ತಾರೆ, ಮಾತಾಡಿದ್ರೆ ಪರಿಹಾರ ಕೊಡ್ತಾರೆ. ಅವಕಾಶ ಕೊಡೋದು ಸರ್.
ಹಾ ಕೇಳಿ.
ಏನು ಒಂದು ಅಂಗವಿಕಲ ಕಲ್ಯಾಣ ಅಧಿಕಾರಿಗಳ ವಿರುದ್ಧ ಒಂದು ಹೊರಗುತ್ತಿಗೆ ನೇಮಕಾತಿ ಕುರಿತ ಸಲಾಗಿ ದಿಢೀರ್ ಪ್ರತಿಭಟನೆ ಮಾಡಿವಿ.
ಓ.
ಇವತ್ತು ದಿವಸ ಅವರು ನಮಗೆ ಏನಪ್ಪಾ ಅಂದ್ರೆ ಕಾಲಾವಕಾಶ ತಗೊಂಡಾರ. ಆ ಕಾಲಾವಕಾಶ ಪ್ರಕಾರ ಅವ್ರು ನಮಗೆ ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಕೆಲಸ ಮಾಡಿ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಯಥಾಸ್ಥಿತಿ ಇದೇನೆ ಮುಂದುವರ್ಸೋಣ ಅಂತೇಳಿ ನಾವು ಇವತ್ತು ದಿವಸ ಎಲ್ಲರೂ ನಿರ್ಣಯ ತಗೊಂಡು ಇದನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದೀವಿ ಅಂತೇಳಿ ತಮ್ಮೆಲ್ಲ ಸಂಘಟನೆ ಮುಖಂಡರಿಗೆ ನಾವು ಎಲ್ಲರಿಗೂ ಕೇಳ್ತೀವಿ.